ಕಳೆದ ಸಲ ನಾನು ಬಾಟಾ ಚಪ್ಪಲಿ ತೊಗೊಳ್ಬೇಕಾದ್ರೆ ಶೋರೂಮ್ ಅವರೇ ಆಫರ್ ಕೊಟ್ಟಿದ್ರು, ಮೂರು ತಿಂಗಳೊಳಗೆ ನಿಮ್ಗೆ ಏನಾದರೂ ಬೇಡ ಅನ್ನಿಸ್ತು ಅಥವಾ ಅರ್ಧೋಯ್ತು ಅಂತಂದರೆ ದಯವಿಟ್ಟು ಬಂದು ಚೇಂಜ್ ಮಾಡಿ ಅಂತ. ನೋಡಿ, ನಂದಿನಿದ ಹಳೆ ಚಪ್ಪಲಿ. ಈಗ ನಾನು ಚಪ್ಪಲಿ ಎಕ್ಸ್ಚೇಂಜ್ ಮಾಡೋದ್ರ ಜೊತೆಯಲ್ಲಿ ನಂದಿನಿಗೂ ಒಂದು ಜೊತೆ ಚಪ್ಪಲಿ ಫ್ರೀಯಾಗಿ ಬಂದಿದೆ ಅಲ್ಲಿ ನೋಡಿ. ಸೊ ನಿಮಗೆ ಡೌಟ್ ಇರ್ಬೋದಲ್ಲ, ಸುಮ್ಮನೆ ಇವ್ರು ವಿಡಿಯೋ ಮಾಡ್ತಿದ್ದಾರೆ ಅಂತ. ಹಂಗೇನಿಲ್ಲ ರೀ. ನೋಡಿ, ನಮ್ದು ಒಂದ್ ಜೊತೆ ಚಪ್ಪಲಿ ಬ್ರ್ಯಾಂಡ್ ನ್ಯೂ, ಇನ್ನು ಸ್ಟಿಕ್ಕರೇ ಕಿತ್ತಿಲ್ಲ ನೋಡಿ. ಬೇಕಾದ್ರೆ ಸ್ಟಿಕ್ಕರ್ ಕಿತ್ಬಿಡ ನಂದು, ನೋಡು ಕಿತ್ಬಿಟ್ಟ ತೋರ್ಸು ನೋಡಿ. ಬಾಟಾದವ್ರು ಒಳ್ಳೆ ಆಫರ್ ಕೊಟ್ಟಿದ್ದಾರೆ. ಚಪ್ಪಲಿನ ಮೂರ್ ತಿಂಗಳು ಯೂಸ್ ಮಾಡಿ ಪ್ರತಿ ಮೂರ್ ತಿಂಗ್ಳಿಗೊಂದ್ಸಲ ಹೊಸ ಚಪ್ಪಲಿ ತಗೋಬಹುದು. ಸಖತ್ತಾಗಿದೆ ಆಫರ್. ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಒಂದು ಹೊಸ ವಿಷಯದ ಮೂಲಕ ಹೊಸ ವ್ಲಾಗ್ ಮಾಡ್ತಿದ್ದೀನಿ. ವಿಷಯ ಏನಪ್ಪ ಅಂತಂದರೆ ತುಂಬ ಸಿಂಪಲ್ಲು. ಇವತ್ತು ನಾವು ಕ್ಯಾಮ್ರಾ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ. ಝೀರೋ ಬಜೆಟಿಂದ ಶುರುವಾದ ನನ್ನ ಜರ್ನಿ ಅಂದರೆ ಫಸ್ಟಿಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ದೆ, ಬ್ಯಾಕಪ್ ಇತ್ತು. ಬಟ್ ಆದರೂ ಕೂಡ ಎಲ್ಲೋ ಒಂದು ಕಡೆ ಝೀರೋಗೆ ಹೋಗಿ ಮತ್ತೆ ಬೆಳೆದು ಬಂದಿರೋದ್ರಿಂದ ನಾನು ಝೀರೋಯಿಂದ ಸ್ಟಾರ್ಟ್ ಆದ ನನ್ನ ಜರ್ನಿ ಅಂತ ಹೇಳಿದೆ. ಸೊ ವ್ಲಾಗಿಂಗು ವೀಡಿಯೋಸು ಮಾಡೋಕ್ಕೆ ಶುರು ಮಾಡಿದ್ದು ಝೀರೋ ಬಜೆಟಲ್ಲಿ. ಸೊ ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತಂದರೆ ಝೀರೋ ಬಜೆಟಿಂದ ಶುರುವಾದ ಜರ್ನಿ ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದರೆ, ಇವತ್ತು ನನ್ನ ಮಗ ಫುಲ್ ರೆಡಿ ಆಗಿಬಿಟ್ಟಿದ್ದಾನೆ. ನಮ್ಮ ಹುಡುಗ ಒಬ್ಬ ಜೊತೇಲಿ ಇಬ್ಬರು ಕರ್ಕೊಂಡು ಸ್ಟಾರ್ಟ್ ಮಾಡಿ ಜರ್ನಿ ಹೊರಡ್ತಾ ಇದ್ದಾರೆ. ಓಕೆ, ಸೊ ಒಂದು ಕಡೆ ನನ್ನ ಮಗ ಮತ್ತು ನಮ್ಮ ಹುಡುಗ ಇಬ್ಬರು ಹೋದರು. ಸೊ ಇನ್ನೊಂದು ಕಡೆ ಬಂದುಬಿಟ್ಟು ನನ್ನ ವೈಫು ರೆಡಿಯಾಗಿ ನಿಂತಿದ್ದಾರೆ. ಗಾಡಿಯಲ್ಲಿ ಹೋಗ್ತಾ ಇದ್ದೀವಿ ಯೂಶ್ವಲಿ, ಯಾಕೆ ಅಂತಂದರೆ ಟೂ ವೀಲರಲ್ಲಿ ಒಂದು ಸ್ವಲ್ಪ ಪೆಟ್ರೋಲ್ ಸೇವ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸೇವಿಂಗ್ ಸ್ಕೀಮ್ನ ಮಾಡ್ತಾಯಿದ್ದೀವಿ. ಹಾಗಾಗಿ ಬಜೆಟ್ ಎಷ್ಟೇ ಇರಲಿ ಕ್ಯಾಮ್ರಾ ವರ್ತಾಗಿರ್ಬೇಕಲ್ವಾ. ಸೊ ಬಜೆಟ್ ಪ್ಲಸ್ ಕ್ಯಾಮ್ರಾ, ಆರು ಲಕ್ಷದ ಕ್ಯಾಮ್ರಾ ತೊಗೊಳಕ್ಕೆ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಆರು ಲಕ್ಷದ ಕ್ಯಾಮ್ರಾ ತೊಗೊಳಕ್ಕೆ ಎಲ್ಲರೂ ಕಾರಲ್ಲಿ ಹೋಗ್ತಾರೆ, ನಾನು ಬೈಕಲ್ಲಿ ಹೋಗ್ತಾ ಇದ್ದೀನಿ. ಬಜೆಟ್ ಫ್ರೆಂಡ್ಲಿ ನಮ್ಮದು ಒಂಥರ. ಇತ್ತೀಚೆಗೆ ಹೆಂಗಾಗ್ಬಿಟ್ಟಿದೆ ಅಂದರೆ ಬಜೆಟ್ ಫ್ರೆಂಡ್ಲಿ ಎಲ್ಲದು. ಬನ್ನಿ ಹೊರಡೋಣ, ಟೈಮ್ ಆಗುತ್ತೆ. Come come come, let's go quick. ಇವತ್ತಿನ ನಮ್ಮ ಪಯಣ ಶುರು. ಇತ್ತೀಚೆಗೆ ನಾವೊಂದು ಹೊಸ ಗಾಡಿ ತಗೊಂಡ್ವಿ. ಸೊ ನಿಮಗೆ ಗೊತ್ತೇ ಇರಬೇಕು, ಒಂದೊಳ್ಳೆ ಸ್ಕೂಟಿ, ಒಳ್ಳೆ ಮೈಲೇಜ್ ಅಂತೂ ಬರ್ತಿಲ್ಲ, ಆದರೆ ಒಳ್ಳೆ ಪಿಕಪ್ ಅಂತೂ ಇದೆ. ನನ್ನ ಮಗ ಅಂತೂ ಫುಲ್ಲು ಆ ಗಾಡಿಯಲ್ಲಿ ಯಾವಾಗಲೂ ಎಂಜಾಯ್ ಮಾಡ್ತಾನೆ. ಆ ಗಾಡಿಯಲ್ಲಿ ಓಡಾಡೋದಕ್ಕೆ ಭಾಳ ಆಸೆ. ಯಾಕೆ ಹೇಳಿ, ಈ ದೊಡ್ಡ ಗಾಡಿಯಲ್ಲ ಅಂತಂದ್ರೆ ಅವನು ಕೂತ್ಕೊಳ್ಳೋದಿಕ್ಕೆ ಕಂಫರ್ಟಬಲ್ ಇರಲ್ಲ, ಅಲ್ಲಾದ್ರೆ ನಿಂತ್ಕೊಂಡು ಮಜಾ ಮಾಡ್ಬೋದಲ್ಲ. ಸೊ ಹಾಗಾಗಿ ನೀವು ನೋಡ್ತಿರ್ಬೋದು ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾನೆ ಅವನು ಅಂತ ಹೇಳಿ. ಚಿಕ್ಕ ಮಕ್ಳು ಮನೇಲಿರೋರ್ಗೆ ಈ ರೀತಿ ಒಂದು ಸ್ಕೂಟಿ ತಗೊಂಡ್ರೆ ತುಂಬಾ ಚೆನ್ನಾಗಿರತ್ತೆ ಅಂಡ್ ಕಂಫರ್ಟಬಲ್ ಆಗಿರುತ್ತೆ, ಮಕ್ಳು ಕೂಡ ಎಂಜಾಯ್ ಮಾಡ್ತಾರೆ. ಬಾಟಾ ಶೋರೂಮ್ ಅಲ್ಲಿ ಮೂರು ತಿಂಗ್ಳಿಗೆ ಒಂದ್ಸಲ ಚಪ್ಪಲಿನ ಚೇಂಜ್ ಮಾಡ್ಬೋದು ಅರ್ಧೋಗಿದ್ರೆ ಅಂತ ಅಂದರು. ಸೊ ಚಪ್ಪಲಿ ಒಂದು ಸ್ವಲ್ಪ ಇಲ್ಲಿ ನೋಡಿ ಅರ್ಧೋಗ್ಬಿಟ್ಟಿದೆ. ಸೊ ಹಾಗಾಗಿ ಚಪ್ಪಲಿ ಚೇಂಜ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ನಾನಂತೂ ಯೂಸ್ ಮಾಡೋಕ್ಕೇನೋ ರೆಡಿ. ಬಟ್ ಆದರೆ ಚೇಂಜ್ ಮಾಡ್ತೀನಿ ಅಂತ ಬಾಟಾ ಶೋರೂಮ್ ಅವರೇ ಹೇಳುವಾಗ ನಾನು ಯಾಕೆ ಅದನ್ನು ಯೂಸ್ ಮಾಡಬಾರ್ದು ಆಫರ್ನ ಅಂತ ಅನಿಸ್ತು. ಅದಕ್ಕೆ ಇವಾಗ ಬಾಟಾ ಶೋರೂಮ್ಗೆ ಹೋಗ್ತಾ ಇದ್ದೀನಿ ಚಪ್ಪಲಿನ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದಕ್ಕೆ. ಮೂರು ತಿಂಗ್ಳಿಗೆ ಒಂದೊಂದ್ಸಲ ಇದೇ ಥರ ಬಾಟಾ ಚಪ್ಪಲಿನ ಎಕ್ಸ್ಚೇಂಜ್ ಮಾಡ್ತಾಯಿದ್ರೆ ಎಷ್ಟು ಚೆನ್ನಾಗಿರತ್ತಲ್ವಾ. ಸಾಟರ್ಡೆ ಫುಲ್ಲು ಜಗಮಗ ಅಂತ ಇದೆ, ಎಲ್ಲಿ ನೋಡಿದ್ರು ಜನವೋ ಜನ. ಬನ್ನಿ ಮೇಲೆ ಫ್ಲೋರ್ಗೆ ಹೋಗೋಣ ಇವಾಗ. ಕಳೆದ ಸಲ ನಾನು ಬಾಟಾ ಚಪ್ಪಲಿ ತೊಗೊಳ್ಬೇಕಾದ್ರೆ ಶೋರೂಮ್ ಅವರೇ ಆಫರ್ ಕೊಟ್ಟಿದ್ರು, ಮೂರು ತಿಂಗಳೊಳಗೆ ನಿಮ್ಗೆ ಏನಾದರೂ ಬೇಡ ಅನ್ನಿಸ್ತು ಅಥವಾ ಅರ್ಧೋಯ್ತು ಅಂತಂದರೆ ದಯವಿಟ್ಟು ಬಂದು ಚೇಂಜ್ ಮಾಡಿ ಅಂತ. ಸೊ ಇವಾಗ ಚೇಂಜ್ ಮಾಡೋಕೆ ಹೋಗ್ತಾ ಇದ್ದೀನಿ, ಬನ್ನಿ. ಸೊ ಇದು ಬಾಟಾ ಶೋರೂಮ್, ಆರ್ ಆರ್ ನಗರ ಮಾಲಲ್ಲಿರುವಂಥ ಬಾಟಾ ಶೋರೂಮ್. ಇವರೇ ಬಿಲ್ಲಿಂಗ್ ಇದ್ದಿದ್ದು. ನೋಡೋಣ ಯಾವ್ಯಾವ ಥರ ರೀಸನ್ ಕೇಳ್ತಾರೆ, ಯಾವ ಥರ ಆಫರ್ ಮಾಡ್ತಾರೆ. ಯಾಕೆಂದರೆ ಚಪ್ಪಲಿ ತೊಗೊಳ್ಬೇಕಾದ್ರೆ ಒಂಥರ ಹೇಳ್ತಾರೆ, ಬಾಟಾ ಶೋರೂಮಲ್ಲಾಗಲಿ ಯಾವುದೇ ಶೋರೂಮಲ್ಲಾಗಲಿ ತೊಗೊಂಡ್ರೆ ತೊಗೊಳ್ಬೇಕಾದ್ರೆ ಇರುತ್ತೆ ಅದೇ ಆಫರು. ಬಟ್ ನಾವು ಆಫರ್ನ ಅಪ್ಲಿಕಬಲ್ ಮಾಡ್ಬೇಕಾದ್ರೂ ಹಾಗೆ ಹೇಳ್ಬೇಕಲ್ವಾ. ಬನ್ನಿ, ನಿನಗೇನಾದ್ರು ಸಿಗುತ್ತೆ ಅಂತ ಸರ್ಪ್ರೈಸ್
ಹಾ ಹೌದು, ಕೊಡಿಸ್ತೀರಾ?
ಕೊಡ್ಸೋಕೆ ಕಾಸಂತೂ ಇಲ್ಲ ಮತ್ತೆ ಹೇಳ್ಬೇಡ.
ಸರಿ ಆಯ್ತು, ನೀವೇ ತಗೊಳ್ಳಿ ಸುಮ್ಮನೆ ನೋಡ್ಬಿಟ್ಟು ಕಣ್.
ಇವಾಗ ಆರು ಲಕ್ಷದ ಕ್ಯಾಮ್ರಾ ಕೊಡಿಸ್ತಾ ಇಲ್ವಾ ನಿಂಗೆ?
ನನ್ಗ?
ಹ್ಞೂ, ನಿನ್ಗೇನೆ ಮತ್ತೆ.
ಫಸ್ಟ್ ಟೈಮ್ ಅಂದ್ರೆ ಈ ರೀತಿ ಎಕ್ಸ್ಚೇಂಜ್ ಮೇಳಗೆ ನಾನು ಹೋಗಿರೋದು. ಏಕೆಂತಂದ್ರೆ ನಾನು ಇದುವರೆಗೂ ಯಾವುದೇ ಪ್ರಾಡಕ್ಟ್ಸ್ನ ತಗೊಂಡ್ರು ಎಕ್ಸ್ಚೇಂಜ್ ಮಾಡಿರ್ಲಿಲ್ಲ. ಆದ್ರೆ for the first time leather ಚಪ್ಪಲಿ ಒಂಚೂರು ಬ್ಲ್ಯಾಕ್ ಆಗಿ ಗಲೀಜಾಗಿ ಕಾಣಿಸ್ತಾ ಇತ್ತು. ಸೊ ಚೇಂಜ್ ಮಾಡೋಣ ಅಂತ ಹೋದೆ. ಅಂಡ್ ಅವರೇ ಆಫರ್ ಕೂಡ ಹೇಳಿದ್ರಲ್ಲ. So and moreover first thing ನಾನು ಕೇಳಿದಾಗ ಅವ್ರು ಹೇಳಿದ್ದು ಆ, ಎಲ್ಲ ಬಿಲ್ಲಿಂಗ್ ಡೀಟೇಲ್ಸ್ ಕೊಡಿ ಅಂತಂದ್ರು. ಅದಾದ್ಮೇಲೆ ಸ್ವಲ್ಪ ಅವ್ರಿಗೆ ಬೇಜಾರಾಯ್ತು ಅನ್ಸುತ್ತೆ, ಯಾಕೆಂದ್ರೆ ನಾವೇನೋ ನೆಗೆಟಿವ್ ಆಗಿ ಅವ್ರು ಕೊಡ್ಲಿಲ್ಲ ಅಂದ್ರೆ ಪ್ರಚಾರ ಮಾಡ್ತೀವಿ ಅಂತಾನೆ ಸ್ವಲ್ಪ ಕೋಪ ಮಾಡ್ಕೊಂಡ್ರು. ಬಟ್ ಎನಿಹೌ ಈ ವಿಡಿಯೋದಲ್ಲಿ ಅವರು ನನಗೆ ಕಂಪ್ಲೀಟ್ ಆಗಿ ಎಕ್ಸ್ಚೇಂಜ್ ಮಾಡಿಕೊಟ್ರು. ಅದು ಅಲ್ಲದೆ ನನ್ನ ಪ್ರಾಡಕ್ಟ್ ನ ವರ್ತ್ ಕಾಸ್ಟ್ ಏನಿದೆಯೋ ಅಷ್ಟಕ್ಕೆ ತಕ್ಕಂಗೆ ಎರಡು ಜೊತೆ ಚಪ್ಪಲಿಯನ್ನ ನಾನು ಮತ್ತೆ ನಂದಿನಿ ಇಬ್ರು ತಗೊಂಡ್ವಿ. ಅಂಡ್ ನೆಕ್ಸ್ಟ್ ಟೈಮ್ ನೀವೇನಾದ್ರೂ ಬಾಟಾ ಶೋರೂಮ್ ಅಲ್ಲಿ ಚಪ್ಪಲಿ ತಗೊಂಡ್ರೆ ಈ ಆಫರ್ನ ಮಿಸ್ ಮಾಡ್ದಲೆ ಕ್ಲೈಮ್ ಮಾಡಿ.
ಎಸ್, ಒಳಗಡೆ ಹೋಗ್ಬೇಕಾರೆ ಹಳೆ ಚಪ್ಲಿ, ಆಚ್ ಕಡೆ ಬಂದಾದ್ಮೇಲೆ ನೋಡಿ ನಂದಿನಿದ ಹಳೆ ಚಪ್ಲಿ. ಈಗ ನಾನ್ ಚಪ್ಲಿ ಎಕ್ಸ್ಚೇಂಜ್ ಮಾಡೋದ್ರ ಜೊತೆಯಲ್ಲಿ ನಂದಿನಿಗೂ ಒಂದ್ ಜೊತೆ ಚಪ್ಲಿ ಫ್ರೀಯಾಗಿ ಬಂದಿದೆ ಅಲ್ಲಿ ನೋಡಿ. ಸೊ ನಿಮಗ್ ಡೌಟ್ ಇರ್ಬೋದಲ್ಲ, ಸುಮ್ನೆ ಇವ್ರು ವಿಡಿಯೋ ಮಾಡ್ತಿದ್ದಾರೆ ಅಂತ. ಹಂಗೇನಿಲ್ಲ ರೀ. ನೋಡಿ, ನಮ್ದು ಒಂದ್ ಜೊತೆ ಚಪ್ಲಿ ಬ್ರ್ಯಾಂಡ್ ನ್ಯೂ, ಇನ್ನು ಸ್ಟಿಕ್ಕರೇ ಕಿತ್ತಿಲ್ಲ ನೋಡಿ. ಬೇಕಾದ್ರೆ ಸ್ಟಿಕ್ಕರ್ ಕಿತ್ಬಿಡ ನಂದು, ನೋಡು ಕಿತ್ಬಿಟ್ಟ ತೋರ್ಸು ನೋಡಿ. ಓಕೆನಾ? ಇಲ್ಲಿ ನೋಡಿ, ನಂದು ಕೂಡ ಹೊಸ ಚಪ್ಲಿ. ಸೊ ಹೆಂಗ್ ಹೊಸ ಚಪ್ಲಿ ತಗೊಂಡ್ವಿ ನಾವು ಅಂತಂದ್ರೆ ಹಳೆ ಚಪ್ಲಿ ಕೊಟ್ವಲ್ಲ, ಸೊ ಹಂಗಾಗಿ ಹೊಸ ಚಪ್ಲಿ ಬಂತು. ಪ್ಲೀಸ್ ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಇತ್ತು. ಸೊ ಹಂಗಾಗಿ ಅದನ್ನ ಕೊಟ್ವಿ. ನಾನು ಇವಾಗ ತಗೊಂಡಿರೋ ಹೊಸ ಚಪ್ಲಿ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಸೊ ಉಳಿದಿದ್ದ ದುಡ್ಡಿಗೆ ಏನಾದ್ರು ತಗೊಬೇಕಲ್ಲ, ನಂದಿನಿಗೆ ಇನ್ನೊಂದು ಟೂ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಹಾಕ್ಸಿ ಇನ್ನೊಂದ್ ಜೊತೆ ಚಪ್ಲಿನ ಕೊಡಿಸ್ದೆ ಅಷ್ಟೇ. Happy baby.
ನೀವ್ ತಗೊಂಡ್ರಲ್ಲ ಅದೇ ಖುಷಿ ಆಯ್ತು. ಯಾಕೆಂದ್ರೆ ವರ್ಷ ಅಂತ ವರ್ಷ ಫುಲ್ ಒಂದೇ ಸ್ಲಿಪ್ಪರ್ ಯೂಸ್ ಮಾಡ್ತಾ ಇದ್ರಿ, ಕಿತ್ತೋದ್ರುನು ಇದ್ ಮಾಡಿದ್ರುನು. ಇವಾಗ ಮಾತ್ರ ಒಂದ್ ಎಕ್ಸ್ಚೇಂಜ್ ಮಾಡ್ಕೊಂಡ್ರಲ್ಲ ಅದೇ ಖುಷಿ.
ಹೆಂಗೋ ಬನ್ನಿಪ್ಪ, ಬಾಟಾದವ್ರು ಒಳ್ಳೆ ಆಫರ್ ಕೊಟ್ಟಿದ್ದಾರೆ.
ಚಪ್ಲಿನ ಮೂರ್ ತಿಂಗಳು ಯೂಸ್ ಮಾಡಿ ಪ್ರತಿ ಮೂರ್ ತಿಂಗ್ಳಿಗೊಂದ್ಸಲ ಹೊಸ ಚಪ್ಲಿ ತಗೋಬಹುದು. ಸಖತ್ತಾಗಿದೆ offer.
Terms and condition apply, ಒಂದೇ ಬಾರಿ ಚೇಂಜ್ ಮಾಡೋಕ್ ಸಾಧ್ಯ.
ಓಕೆ, ಸೊ ಮಾರ್ಗ ಮಧ್ಯದಲ್ಲಿ ಒಂದು ಪಿಟ್ ಸ್ಟಾಪ್ ಕೊಟ್ಟಿದ್ದಕ್ಕೂ ಕೂಡ ಲಾಸ್ ಆಗಿಲ್ಲ. ಯಾಕೆ ಅಂತಂದ್ರೆ ಹೊಸದಾಗಿ ಎರಡ್ ಜೊತೆ ಚಪ್ಪಲಿ ಖರೀದಿ ಮಾಡ್ದಂಗಾಯ್ತು. ಹಿಂಗೆ ಜೀವನದಲ್ಲಿ ಎಲ್ಲ ಫ್ರೀ ಆಗಿ ಬಂದ್ರೆ ಚೆನ್ನಾಗಿರತ್ತಲ್ವಾ?
ಹಲೋ, ಫ್ರೀಯಾಗಿ ಏನ್ ಬಂದಿಲ್ಲ, ಫಸ್ಟ್ ಇನ್ವೆಸ್ಟ್ ಮಾಡಿದೀವಿ.
ಓಕೆ, ಸೊ ಫಸ್ಟ್ ಇನ್ವೆಸ್ಟ್ ಮಾಡಿದ್ವಿ. ಎವ್ರಿ ತ್ರೀ ಮಂತ್ಸ್ಗೆ ಒಂದ್ಸಲ ಹಿಂಗೆ ಮಾಡ್ಕೊಂಡಿದ್ರೆ ಹೆಂಗಿರ್ಬೋದು ನಂದಿನಿ?
ಅವರು ಟರ್ಮ್ಸ್ ಅಂಡ್ ಕಂಡೀಷನ್ ಅಪ್ಲೈ ಮಾಡ್ಬಿಟ್ಟಿದ್ರೆ ಒಂದೇ ಸಲ ಎಕ್ಸ್ಚೇಂಜ್ ಮಾಡಕ್ ಸಾಧ್ಯ ಅಂತ ಹೇಳಿ ಪದೇ ಪದೇ ಕೊಟ್ರೆ ಅಷ್ಟೇ, ಬಾಟಾ ಅಂಗಡಿಯವರು ಕ್ಲೋಸ್ ಮಾಡ್ಕೊಂಡು ಹೋಗ್ತಾರೆ.
ಸೊ ಸದ್ಯದಲ್ಲೇ ಬಾಟಾನ ನಮ್ಮ ಇಂಡಿಯಾದಿಂದ ಹೊರಗೆ ಕಳ್ಸೋದಿಕ್ಕೆ ನಾವಿಬ್ರೇ ಸೇರ್ಕೊಂಡು ಸ್ಕೆಚ್ ಹಾಕ್ದಂಗಿದೆ. ಸೊ ಇಲ್ಲಿಂದ ನಮ್ಮ ಜರ್ನಿ ಈಗ ಬೋಲಾಸ್. ಬೋಲಾಸಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀನಿ? ಬೋಲಾಸ್ ಗಾಂಧಿನಗರ ಸ್ಟೋರ್ಗೆ ಹೋಗ್ತಾ ಇದ್ದೀನಿ, ಬನ್ನಿ.